ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು BA ಅಂತಿಮ ವರ್ಷದ ಇತಿಹಾಸ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ DSC 13 ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪ್ರಮುಖ ಪ್ರಶ್ನೋತ್ತರ ಸರಣಿಗಳನ್ನು ನೋಡ್ತಾ ಬಂದಿದ್ದು, ಇದು ಎರಡನೇ ಭಾಗ. ಬನ್ನಿ ಸ್ನೇಹಿತರೆ, ಇವತ್ತಿನ ಪ್ರಶ್ನೆಗಳು ಯಾವ ರೀತಿಯಾಗಿದ್ದಾವೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ SM classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಬೆಲ್ ಐಕನನ್ನು ಪ್ರೆಸ್ ಮಾಡೋದರಿಂದ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಪ್ರತಿಯೊಂದು ವಿಡಿಯೋನ ನೀವು ಶೀಘ್ರದಲ್ಲಿ ನೋಡಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಲೆನಿನನ ಹೊಸ ಆರ್ಥಿಕ ನೀತಿ ಕುರಿತು ತಿಳಿಸಿ. ಲೆನಿನ್ ಪ್ರಸ್ತಾಪಿಸಿರ್ತಕ್ಕಂಥ ಹೊಸ ಆರ್ಥಿಕ ನೀತಿಯನ್ನು 1921ರಲ್ಲಿ ಪರಿಚಯ ಮಾಡಲಾಗ್ತದೆ. ಇದು ಮುಂಚಿನ ಯುದ್ಧ ಸಂಬಂಧಿತ ಸಮಾಜವಾದ ನೀತಿಯ ಆರ್ಥಿಕ ವಿಫಲತೆ ಮತ್ತು ಜನಸಾಮಾನ್ಯರಲ್ಲಿ ಹುಟ್ಟಿದ ಅಸಮಾಧಾನವನ್ನು ನಿಭಾಯಿಸಲು ರೂಪಿಸಲಾಗಿರ್ತಕ್ಕಂಥ ಒಂದು ತಾತ್ಕಾಲಿಕ ಪರಿಷ್ಕಾರ ನೀತಿಯಾಗಿರುವಂಥದ್ದು. ಇದು ಒಂದು ನೀತಿಯು 1921ರಲ್ಲಿ ಪರಿಚಯಿಸಲಾಗ್ತದೆ. ಇದು ಹಿಂದೆ ಆಗಿ ಹೋಗಿರ್ತಕ್ಕಂಥ ಮೊದಲನೇ ಮಹಾಯುದ್ಧಕ್ಕೆ ಸಂಬಂಧಿಸಿರ್ತಕ್ಕಂಥ ಸಮಾಜವಾದದ ನೀತಿಯ ಆರ್ಥಿಕ ವಿಫಲತೆ ಮತ್ತು ಜನಸಾಮಾನ್ಯರಲ್ಲಿ ಹುಟ್ಟಿರ್ತಕ್ಕಂಥ ಅಸಮಾಧಾನವನ್ನು ನಿಭಾಯಿಸಲಿಕ್ಕಾಗಿ ರೂಪಿಸಿರ್ತಕ್ಕಂಥ ಒಂದು ತಾತ್ಕಾಲಿಕ ಪರಿಷ್ಕಾರ ನೀತಿಯಾಗಿರುವಂಥದ್ದು. ಈ ರೀತಿಯಾಗಿ ಈ ಒಂದು ನೀತಿಯನ್ನು ನೋಡ್ಬೋದು ಸ್ನೇಹಿತರೆ. ಇನ್ನು ಒಂದು ಹೊಸ ಆರ್ಥಿಕ ನೀತಿಯ ಹಿನ್ನೆಲೆ ಏನು ಅನ್ನೋದನ್ನು ನೋಡ್ಬೋದು. ಯುದ್ಧ ಸಂಬಂಧಿತ ಸಮಾಜವಾದ 1918ರಿಂದ 1921ರವರೆಗೆ ಪ್ರಥಮ ಮಹಾಯುದ್ಧದ ನಡೀತದೆ. ಈ ಒಂದು ಯುದ್ಧದ ನಂತರ ಗೃಹ ಯುದ್ಧಗಳ ಸಮಯದಲ್ಲಿ ಕಠಿಣ ಕಮ್ಯುನಿಸ್ಟ್ ನೀತಿಗಳನ್ನು ಅನುಸರಿಸಲಾಗ್ತದೆ. ಉದಾಹರಣೆಗೆ ಖಾಸಗಿ ಸ್ವತ್ತಿನ ನಿಷೇಧ, ರೈತರಿಂದ ಧಾನ್ಯವನ್ನು ಬಲವಂತವಾಗಿ ಕಿತ್ತುಕೊಳ್ಳುವುದು, ಈ ರೀತಿಯಾಗಿ ಕಠಿಣ ಕಮ್ಯುನಿಸ್ಟ್ ನೀತಿಗಳನ್ನು ಅನುಸರಿಸಲಾಗ್ತದೆ. ಆದ್ದರಿಂದ ಈ ನೀತಿಯನ್ನು ಜಾರಿಗೆ ತರ್ತದೆ. ಈ ನೀತಿಯ ಪರಿಣಾಮ ಯಾವ ರೀತಿಯಾಗಿ ಬೀರುತ್ತದಪ್ಪ ಅಂದರೆ, ಆರ್ಥಿಕ ವ್ಯವಸ್ಥೆ ಮೇಲೆ ಪರಿಣಾಮ ಬೀರ್ತದೆ, ಆಹಾರದ ಹಂಗಾಮಿಗಳ ಮೇಲೆ ಪರಿಣಾಮ ಬೀರ್ತದೆ ಮತ್ತು ಕೃಷಿ ಮತ್ತು ಕೈಗಾರಿಕಾ ಕುಸಿತಕ್ಕೆ ಕಾರಣವಾಗ್ತದೆ ಅನ್ನೋದು ಹೇಳ್ಬೋದು. 1921ರಲ್ಲಿ ಕೊನ್ಶಾಡ್ ಸೇನಾ ಬಂಡಾಯ ಸೇರಿದಂತೆ ಹಲವಾರು ಜನ ಪ್ರತಿಭಟನೆಗಳು ಕೂಡ ಆರಂಭವಾಗ್ತದೆ.
ಇನ್ನು ಈ NEPಯ ಅಂದರೆ ಈ ಒಂದು ನೀತಿಯ ಪ್ರಮುಖ ಅಂಶಗಳು ಯಾವಪ್ಪ ಅಂದರೆ, ಖಾಸಗಿ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಸಣ್ಣ ವ್ಯಾಪಾರ ಮತ್ತು ಕೈಗಾರಿಕೆಗಳಲ್ಲಿ ಖಾಸಗಿ ಉದ್ಯಮವನ್ನು ಅನುಮತಿಸಲಾಗ್ತದೆ. ರೈತರು ಧಾನ್ಯವನ್ನು ಸರ್ಕಾರಕ್ಕೆ ಕಡ್ಡಾಯವಾಗಿ ನೀಡುವ ಬದಲು ತೆರಿಗೆಯಾಗಿ ಕೊಟ್ಟು ಉಳಿದ ಧಾನ್ಯವನ್ನು ಮಾರಾಟ ಮಾಡಲು ಅವಕಾಶ ನೀಡಲಾಗ್ತದೆ. ಈ ಒಂದು ನೀತಿಯ ಪ್ರಕಾರ ರೈತರು ತಾವು ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕಂತೇನಿಲ್ಲ. ತೆರಿಗೆ ಮಟ್ಟ ಎಷ್ಟಿರ್ತದೋ ಅಷ್ಟನ್ನು ತೆರಿಗೆಯನ್ನು ಸರ್ಕಾರಕ್ಕೆ ಕಟ್ಟಿ ಉಳಿದಿರ್ತಕ್ಕಂಥ ಧಾನ್ಯಗಳನ್ನು ಅವರು ತಮಗಿಷ್ಟ ಬಂದಂಥ ಮಾರುಕಟ್ಟೆಯಲ್ಲಿ ಮಾರಾಟಗಾರರಿಗೆ ಮಾರಾಟ ಮಾಡುವಂಥ ಒಂದು ಅವಕಾಶವನ್ನು ನೀಡಲಾಗ್ತದೆ. ಇನ್ನು ಕೃಷಿಯಲ್ಲಿ ಸ್ವಾಯತ್ತತೆ, ರೈತರಿಗೆ ತಮ್ಮ ಉತ್ಪನ್ನವನ್ನು ಖಾಸಗಿ ಮಾರುಕಟ್ಟೆಯಲ್ಲಿ ಮಾರಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದು ಕೃಷಿ ಉತ್ಪಾದನೆಯಲ್ಲಿ ಬೃಹತ್ ಪ್ರಮಾಣದ ಸುಧಾರಣೆಗೆ ಕಾರಣವಾಗಿರುವಂಥದ್ದು. ಅಂದರೆ ರೈತರು ಅವರ ಸರ್ಕಾರಕ್ಕೆ ಒದಗಿಸಬೇಕಂತೇನಿಲ್ಲ, ಅವರು ತಮ್ಮ ಮಾರುಕಟ್ಟೆ, ತಮ್ಮ ಸರಕು ಸೇವೆಗಳನ್ನು ಸರ್ಕಾರಿ ಮಾರುಕಟ್ಟೆಯಲ್ಲಿ ಮಾತ್ರ ಮಾರಬೇಕಂತ ಯಾವುದೇ ರೀತಿಯ ನಿರ್ಬಂಧಗಳನ್ನು ಹೇರದೆ ಅವರು ತಮ್ಮ ಬೆಳೆಗಳನ್ನು, ತಮ್ಮ ಉತ್ಪನ್ನಗಳನ್ನು ತಮಗೆ ಅನುಕೂಲ ಬಂದಂಥ ಮತ್ತು ತಮಗೆ ಸಮಾಧಾನಕರ ಬೆಲೆಯನ್ನು ಕೊಟ್ಟಿರ್ತಕ್ಕಂಥ ಮಾರುಕಟ್ಟೆಯಲ್ಲಿ ಅವರು ತಮ್ಮ ಸರಕುಗಳನ್ನು ಮಾರಾಟ ಮಾಡಬಹುದಾಗಿತ್ತು. ಇನ್ನು ಕೇಂದ್ರೀಯ ಉದ್ಯಮಿ ಮುಂದುವರೆದಿತ್ತು. ದೊಡ್ಡ ಕೈಗಾರಿಕೆಗಳು, ಬ್ಯಾಂಕುಗಳು, ರೈಲುಗಳು ಇನ್ನೂ ಸರ್ಕಾರದ ನಿಯಂತ್ರಣದಲ್ಲಿ ಇರ್ತವೆ. ಇವು ಉನ್ನತ ಮಟ್ಟಕ್ಕೆ ಅಂದರೆ ಮುಂದುವರಿಬೇಕಾದ್ರೆ ಅವುಗೆ ಬೇಕಾಗಿರ್ತಕ್ಕಂಥ ಪ್ರಮುಖ ಕಚ್ಚಾ ವಸ್ತುಗಳನ್ನು, ಪ್ರಮುಖ ಸೌಲಭ್ಯಗಳನ್ನು ಈ ಒಂದು ನಿಯಮದ ಪ್ರಕಾರ ನೀಡಲಾಗ್ತದೆ. ಇದರಿಂದ ಇವುಗಳ ಉದ್ಯಮ ಸ್ಥಳಗಳು ಸರ್ಕಾರದ ಅಡಿಯಲ್ಲಿದ್ದರೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಹಕಾರ ಆಗ್ತದೆ. ಇನ್ನು ವಿದೇಶಿ ಹೂಡಿಕೆಗಾರರಿಗೆ ಅವಕಾಶ, ತಂತ್ರಜ್ಞಾನ ಮತ್ತು ಬಂಡವಾಳ ತರಲು ಲಘು ರೂಪದಲ್ಲಿ ವಿದೇಶಿ ಹೂಡಿಕೆಗೆ ಅವಕಾಶ ನೀಡಲಾಗ್ತದೆ. ವಿದೇಶಿ ಹೂಡಿಕೆಗೆ ಅವಕಾಶ ಮಾಡಿಕೊಡುವುದರಿಂದ ವಿದೇಶಿಗರು ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಿದ್ರಪ್ಪ ಅಂದರೆ ಅವರು ಅವರ ದೇಶದಲ್ಲಿರ್ತಕ್ಕಂಥ ತಂತ್ರಜ್ಞಾನವನ್ನು ನಮ್ಮ ದೇಶಕ್ಕೆ ವರ್ಗಾವಣೆ ಮಾಡಲಿಕ್ಕೆ ಬಯಸ್ತಾರೆ ಮತ್ತು ಅವರ ದೇಶದಲ್ಲಿರ್ತಕ್ಕಂಥ ಅನೇಕ ರೀತಿಯ ತಂತ್ರಜ್ಞಾನವನ್ನು, ಟೆಕ್ನಾಲಜಿಯನ್ನು ನಮ್ಮ ದೇಶದಲ್ಲಿ ಅಳವಡಿಸ್ತಾರೆ. ಇದರಿಂದಾಗಿ ನಮ್ಮ ದೇಶದ ಬಂಡವಾಳ ಸಂಚಯನ ಕೂಡ ಉಂಟಾಗ್ತದೆ ಮತ್ತು ವಿವಿಧ ರೀತಿಯ ಹೊಸ ಹೊಸ ತಂತ್ರಜ್ಞಾನವನ್ನು ಬಳಸಲಿಕ್ಕೆ ಸಹಾಯವಾಗ್ತದೆ ಎಂದು ಈ ಒಂದು ನೀತಿಯನ್ನು ಅನುಸರಿಸ್ತಾರೆ. ಇನ್ನು ಈ ಒಂದು NEPಯ ಫಲಿತಾಂಶಗಳು, ಮೊದಲನೇದಾಗಿ ಧನಾತ್ಮಕ ಫಲಿತಾಂಶಗಳನ್ನು ನೋಡೋಣ ಸ್ನೇಹಿತರೆ. ಕೃಷಿ ಮತ್ತು ಕೈಗಾರಿಕಾ ಉತ್ಪಾದನೆಯ ಪುನಶ್ಚೇತನಗೊಳ್ಳುತ್ತದೆ.
ಕೃಷಿಕರಿಗೆ ಮತ್ತು ಕೈಗಾರಿಕೆಗೆ ತಾವು ಮುಕ್ತ ಸ್ವಾತಂತ್ರ್ಯವನ್ನು ನೀಡುವುದರಿಂದ ಅವರು ಪುನಶ್ಚೇತನಗೊಳ್ಳಲಿಕ್ಕೆ ಸಹಾಯವಾಗ್ತದೆ. ನಗರಗಳಲ್ಲಿ ಆಹಾರ ಸರಬರಾಜು ಸುಧಾರಣೆ ಆಗ್ತದೆ. ಅನೇಕ ರೀತಿಯ ಕೃಷಿ ಕಾರ್ಯಗಳನ್ನು ಸುಧಾರಿಸುವುದರಿಂದ ಮತ್ತು ಕೃಷಿಕರಿಗೆ ಉತ್ತಮವಾದ ಒಂದು ಮಾರುಕಟ್ಟೆಯನ್ನು ಕಲ್ಪಿಸುವುದರಿಂದ ಆಹಾರ ಸರಬರಾಜು ಕೂಡ ಸುಧಾರಣೆ ಆಗುವಂಥದ್ದು. ಜನರ ಜೀವನ ಮಟ್ಟದಲ್ಲಿ ತಾತ್ಕಾಲಿಕ ಸುಧಾರಣೆ ಕಂಡುಬರ್ತದೆ. ಈ ರೀತಿಯಾಗಿ ಕೃಷಿ ಮತ್ತು ಕೈಗಾರಿಕಾ ಉತ್ಪಾದನೆ ಪುನಶ್ಚೇತನಗೊಂಡು ನಗರಗಳಲ್ಲಿ ಆಹಾರ ಸರಬರಾಜು ಸುಧಾರಣೆ ಆದ ಮೇಲೆ ಜನರ ಜೀವನ ಮಟ್ಟವು ಕೂಡ ಸುಧಾರಣೆ ಆಗಲಿಕ್ಕೆ ಪ್ರಾರಂಭವಾಗ್ತದೆ ಅಂತ ಹೇಳ್ಬೋದು. ಇನ್ನು ಇದರ ಒಂದು ದುರಾಲೋಚನೆಗಳು ಯಾವ ರೀತಿಯಾಗಿರ್ತಾವಪ್ಪ ಅಂದರೆ, ಕೆಲವರು ಇದನ್ನು ಕ್ಯಾಪಿಟಲಿಸಮ್ಗೆ ಹಿಂದಿರುಗಿದ ಹಂತ ಎಂದು ಕರೀತಾರೆ ಮತ್ತು ಕಮ್ಯುನಿಸ್ಟ್ ಗುರುಗಳೊಂದಿಗೆ ವ್ಯತಿರಿಕ್ತವಾಗಿದ್ದುದರಿಂದ ಪಕ್ಷದ ಒಳಗಿನ ಆಂತರಿಕವಾಗಿ ಒಂದು NEP ಆಲೋಚನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. NEPಯ ಅಂತ್ಯ. ಲೆನಿನ್ 1924ರಲ್ಲಿ ನಿಧನರಾಗ್ತಾರೆ. ನಂತರ ಜೋಸೆಫ್ ಸ್ಟಾಲಿನ್ ಅಧಿಕಾರಕ್ಕೆ ಬಂದು ಈ ಒಂದು NEP ನೀತಿಯನ್ನು 1928ರಲ್ಲಿ ನಿಲ್ಲಿಸಿಬಿಡ್ತಾರೆ. ಈ ಒಂದು ನೀತಿಯನ್ನು ನಿಲ್ಲಿಸಿದ ನಂತರ ಪಂಚವರ್ಷ ಯೋಜನೆಗಳು, 5 ಇಯರ್ಸ್ ಪ್ಲ್ಯಾನ್ ಅನ್ನೋ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತರ್ತಾರೆ. ಹಾಗೂ ಕೊಲ್ಟಿಜನ್ವೇಷನ್ ಎಂಬ ಕಠಿಣ ಕಮ್ಯುನಿಸ್ಟ್ ಆರ್ಥಿಕ ನೀತಿಯನ್ನು ಕೂಡ ಆರಂಭ ಮಾಡ್ತಾರೆ. ಇನ್ನು ಒಂದು NEP ನೀತಿಯ ಹೊಸ ಆರ್ಥಿಕ ನೀತಿಯ ನ್ಯೂ ಎಕನಾಮಿಕ್ ಪಾಲಿಸಿ ಒಂದು ನೀತಿಯ ಸಾರಾಂಶ ಏನಪ್ಪ ಅಂದರೆ, ಲೆನಿನ್ ಪ್ರಾಯೋಗಿಕ ದೃಷ್ಟಿಕೋನದ ಪ್ರತೀಕವಾಗಿತ್ತು. ಅದು ಕಠಿಣ ಕಮ್ಯುನಿಸಂನಿಂದ ತಾತ್ಕಾಲಿಕವಾಗಿ ಹಿಂದಿನಷ್ಟು ಚಲಿಸದ ಹಂತವಾಗಿ ದೇಶವನ್ನು ಆರ್ಥಿಕವಾಗಿ ಪುನಶ್ಚೇತನಗೊಳಿಸಲು ಸಹಾಯ ಮಾಡ್ತದೆ. ಇನ್ನು NEP ನೀತಿಯು ಹಿಂದೆ ಆರ್ಥಿಕವಾಗಿ ಕುಸಿದು ಬಿದ್ದಂಥ ರಾಷ್ಟ್ರಗಳನ್ನು ಮತ್ತೆ ಆರ್ಥಿಕವಾಗಿ ಪುನಶ್ಚೇತನಗೊಳಿಸಲಿಕ್ಕೆ ಸಹಾಯ ಮಾಡ್ತಂಥದ್ದು ನೋಡ್ಬೋದು. ಇದು ಕಮ್ಯುನಿಸ್ಟ್ ಸಿದ್ಧಾಂತಗಳೊಂದಿಗೆ ವ್ಯತಿರಿಕ್ತವಾದರೂ ಆಗಿನ ಅವಶ್ಯಕತೆಯನ್ನು ಪೂರೈಸಿದ ಪ್ರವಾದಿ ಕ್ರಮವಾಗಿತ್ತು. ಇದು ಕಮ್ಯುನಿಸ್ಟ್ ಸಿದ್ಧಾಂತಕ್ಕೆ ವಿರೋಧವಾಗಿ ಇದ್ದರೂ ಕೂಡ ಆಗಿನ ಪ್ರಮುಖ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಿಕ್ಕೆ ಸಹಾಯಕವಾಗಿತ್ತು ಎಂದು ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಲೆನಿನ್ ಅವರ ಹೊಸ ಆರ್ಥಿಕ ನೀತಿಯನ್ನು, NEP ನೀತಿಯನ್ನು ನೋಡ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರ ಸಂಘ ರಚನೆಯನ್ನು ಕುರಿತು ತಿಳಿಸಿ. ರಾಷ್ಟ್ರ ಸಂಘ ರಚನೆಯ ಸಂಪೂರ್ಣ ವಿವರಣೆಯನ್ನು ನೋಡಬೇಕಾದ್ರೆ ಮೊದಲು ಆ ರಚನೆಯ ಹಿನ್ನೆಲೆಯನ್ನು ನಾವು ನೋಡಬೇಕು. ರಚನೆ ಹಿನ್ನೆಲೆ ಏನಪ್ಪ ಅಂತಂದರೆ ಪ್ರಥಮ ಮಹಾಯುದ್ಧದ ಪರಿಣಾಮಗಳು.
ಜಾಗತಿಕವಾಗಿ ಬಹಳ ಭೀಕರವಾಗಿ ನಡೆದಿರ್ತಕ್ಕಂಥ ಒಂದು ಕದನ ಎಂದು ಹೇಳ್ಬೋದು ಸ್ನೇಹಿತರೆ. ಇದು 1914ರಿಂದ 1918ರವರೆಗೆ ನಡೆದ ಪ್ರಥಮ ಮಹಾಯುದ್ಧದಲ್ಲಿ ಲಕ್ಷಾಂತರ ಜನ ಸಾವಿಗೀಡಾಗ್ತಾರೆ. ಈ ರೀತಿಯಾದ ಸಾವು ನೋವುಗಳನ್ನು ಕಂಡಿರ್ತಕ್ಕಂಥ ರಾಷ್ಟ್ರಗಳು ಯುದ್ಧದ ನಂತರದ ಕಾಲದಲ್ಲಿ ಯುದ್ಧದಿಂದಾಗಿ ಹಾನಿಯನ್ನು ತಡೆಯುವ ಮಹತ್ವದ ಆಶಯ ಪ್ರಪಂಚದ ರಾಷ್ಟ್ರಗಳಲ್ಲಿ ಮೂಡುತ್ತದೆ. ಈ ಒಂದು ಭೀಕರವಾದ ಯುದ್ಧವನ್ನು ನೋಡಿರ್ತಕ್ಕಂಥ ಪ್ರತಿಯೊಂದು ರಾಷ್ಟ್ರಗಳು ಕೂಡ ಈ ರೀತಿಯಾದ ಯುದ್ಧಗಳಿಂದ ಜನರ ನಾಶವಾಗ್ತದೆ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂದು ಅಲ್ಲಿರ್ತಕ್ಕಂಥ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಒಂದು ಮಹತ್ವದ ಆಶಯವನ್ನು ಮೂಡಲಿಕ್ಕೆ ಈ ಒಂದು ಮಹಾಯುದ್ಧ ಕಾರಣವಾಗ್ತದೆ. ಇನ್ನು ಅಮೇರಿಕಾ ಅಧ್ಯಕ್ಷ ವುಡ್ರೋ ವಿಲ್ಸನ್ನ ಪಾತ್ರ. ವಿಲ್ಸನ್ ಅವರು 14 ಅಂಶಗಳ ಯೋಜನೆಯಲ್ಲಿ ರಾಷ್ಟ್ರ ಸಂಘದ ಕಲ್ಪನೆಯನ್ನು ಮುಂದಿಡ್ತಾರೆ. ಈ ಯತ್ನ ಶಾಂತಿಯ ಸ್ಥಾಪನೆಗೆ ಒಂದು ವೇದಿಕೆಯನ್ನು ಹಾಕಿಕೊಡುವಂಥದ್ದು. ಇನ್ನು ವರ್ಸೈಲ್ ಒಪ್ಪಂದ 1919ರಲ್ಲಿ ಆಗ್ತದೆ. ಪ್ರಥಮ ಮಹಾಯುದ್ಧದ ನಂತರ ಜರ್ಮನಿಯ ವಿರುದ್ಧ ತಯಾರಿಸತಕ್ಕಂಥ ಒಂದು ಶಾಂತಿ ಒಪ್ಪಂದ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ವರ್ಸೈಲ್ ಒಪ್ಪಂದದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾವು ಚರ್ಚೆ ಮಾಡಿರುವಂಥದ್ದು. ಇದರ ಭಾಗವಾಗಿ ರಾಷ್ಟ್ರ ಸಂಘದ ವಿಧಿವಿಧಾನವನ್ನು ಅಳವಡಿಸಲಾಗ್ತದೆ. ಇದರ ಮೂಲಕ ರಾಷ್ಟ್ರ ಸಂಘವನ್ನು ಅಧಿಕೃತವಾಗಿ ರೂಪಿಸಲಾಗ್ತದೆ. ಈ ಒಂದು ವರ್ಸೈಲ್ ಒಪ್ಪಂದ ಅನ್ನುವಂಥದ್ದು ಪ್ರಥಮ ಮಹಾಯುದ್ಧದ ಅಂತ್ಯದ ಒಂದು ಒಪ್ಪಂದವಾಗಿರ್ತದೆ. ಈ ಒಂದು ವರ್ಸೈಲ್ ಒಪ್ಪಂದ ಜರ್ಮನಿಯನ್ನು ಸಂಪೂರ್ಣವಾಗಿ ಕುಗ್ಗುವಂತೆ ಮಾಡಿರ್ತಕ್ಕಂಥ ಒಪ್ಪಂದ. ಇದನ್ನು ಇತಿಹಾಸಕಾರರು ಏನಂತ ಕರೀತಾರಪ್ಪ ಅಂದರೆ ಶಾಂತಿಯುತವಾದ ಒಂದು ಅನ್ಯಾಯದ ಒಪ್ಪಂದ ಎಂದು ಒಂದು ವರ್ಸೈಲ್ ಒಪ್ಪಂದವನ್ನು ಕರೀತಾರೆ ಸ್ನೇಹಿತರೆ. ಈ ಒಪ್ಪಂದದ ಕುರಿತು ಸಂಪೂರ್ಣವಾಗಿ ನಾನು ವಿಡಿಯೋನ ಮಾಡಿದ್ದೇನೆ. ದಯವಿಟ್ಟು ಆ ಹಿಂದಿನ ವಿಡಿಯೋಗೆ ಹೋಗಿ ಅದನ್ನು ನೋಡಿ ಅಂತ ಕೇಳ್ತೇನೆ. ಇನ್ನು ಸ್ಥಾಪನೆ, ಈ ಒಂದು ಸ್ಥಾಪನೆಯನ್ನು 10 ಜನವರಿ 1920ರಲ್ಲಿ ಮಾಡಲಾಗ್ತದೆ. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ಬರುವಂಥದ್ದು. ಇದು ಅಂಗೀಕಾರ ಸಮಯದಲ್ಲಿ 26 ದೇಶಗಳು ಅಂಗೀಕಾರವಾಗ್ತವೆ. ಈ ಒಂದು ಸಂಸ್ಥೆಯ ಆರಂಭದ ಸಮಯದಲ್ಲಿ 26 ದೇಶಗಳು ಅಂಗೀಕರಿಸ್ತವೆ. ಇನ್ನು ಅಮೇರಿಕದ ಭಾವನೆ, ಅಮೇರಿಕದ ಅಧ್ಯಕ್ಷರ ಮುಂದಿಟ್ಟರೂ ಕೂಡ ಅಮೇರಿಕ ಇದನ್ನು ಅಂಗೀಕರಿಸಲಿಕ್ಕೆ ಮುಂದೆ ಬರುವುದಿಲ್ಲ. ಇನ್ನು ಇದು ಒಂದು ಸಂಸ್ಥೆಯ ಉದ್ದೇಶಗಳೇನಾಗಿದ್ದವು? ಯುದ್ಧವನ್ನು ತಡೆಯುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾಗಿ ಬಗೆಹರಿಸುವಂಥದ್ದು, ಶಸ್ತ್ರಾಸ್ತ್ರ ನಿರಾಯುಧೀಕರಣ, ಅಂತಾರಾಷ್ಟ್ರೀಯ ಸಹಕಾರದ ಉತ್ತೇಜನೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಸಹಭಾಗಿತ್ವ, ಮತ್ತು ಸಾಂಸ್ಕೃತಿಕ ಬಾಂಧವ್ಯವನ್ನು ಬೆಳೆಸುವಂಥದ್ದು, ಜನಾಂಗೀಯ ಮತ್ತು ನೈತಿಕ ಹಕ್ಕುಗಳ ರಕ್ಷಣೆ. ಈ ರೀತಿಯಾದ ಇನ್ನೂ ಅನೇಕ ರೀತಿಯ ಒಂದು ರಾಷ್ಟ್ರದ ಸುಗಮವಾದ ಆಳ್ವಿಕೆಗೆ ಬೇಕಾಗಿರ್ತಕ್ಕಂಥ ಪ್ರಮುಖ ಉದ್ದೇಶಗಳನ್ನು ಈ ಒಂದು ಸಂಸ್ಥೆಯು ಹೊಂದಿರ್ತೈತಿ. ಇನ್ನು ಮುಖ್ಯ ಅಂಗಗಳು, ಈ ಒಂದು ಸಂಸ್ಥೆಯಲ್ಲಿ ಕೆಲವು ಅಂಗಗಳು ಬರ್ತವೆ. ಅವುಗಳಂದ್ರೆ ಮೊದಲನೇದಾಗಿ ಸಮಾವೇಶ ಸಭೆ. ಈ ಒಂದು ಸಂಸ್ಥೆಯ ಅಡಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ರಾಷ್ಟ್ರ ಕೂಡ ಒಂದು ಸಮಾವೇಶ ಸಭೆಯಲ್ಲಿ ಭಾಗವಹಿಸ್ತಿದ್ದವು. ಪ್ರತಿ ವರ್ಷವೂ ಕೂಡ ಈ ಒಂದು ಸಭೆಯನ್ನು ನಡೆಸಿಕೊಂಡು ಹೋಗಲಾಗ್ತಿತ್ತು. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತನ್ನದೇ ಆದ ಒಂದು ಮತವನ್ನು ಒಂದು ಸಂಸ್ಥೆಯು ನೀಡಿತ್ತು. ಇನ್ನು ಸಭಾ ಮಂಡಳಿ ಶಾಂತಿ ಮತ್ತು ಭದ್ರತೆ ಸಂಬಂಧಿತ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಾಗಿರ್ಬೋದು. ಸ್ಥಾಯಿ ಸದಸ್ಯರು ಬ್ರಿಟನ್, ಫ್ರಾನ್ಸ್, ಇಟಲಿ, ಜಪಾನ್ ಇವರು ಸ್ಥಾಯಿ ಸದಸ್ಯರಾಗಿರ್ತಾರೆ. ಇನ್ನು ತಾತ್ಕಾಲಿಕ ಸದಸ್ಯರು ಕೂಡ ಆಯ್ಕೆಯಾಗುತ್ತಿದ್ದರು. ಈ ರೀತಿಯಾಗಿ ಒಂದು ಸಭಾ ಮಂಡಳಿಯು ಅನೇಕ ಶಾಂತಿ ಮತ್ತು ಭದ್ರತೆಗೆ ತಕ್ಕಂಥ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ತಿದ್ದರು. ಇನ್ನು ಕಾರ್ಯದರ್ಶಿಯಾಲಯ ಸಂಘದ ನಿತ್ಯದ ಆಡಳಿತ ಕಾರ್ಯಗಳನ್ನು ನಿರ್ವಹಿಸ್ತಿತ್ತು. ಇನ್ನು ಪ್ರಧಾನ ಕಾರ್ಯದರ್ಶಿ ಮುಖ್ಯಸ್ಥರು. ಇನ್ನು ಈ ಒಂದು ಕಾರ್ಯದರ್ಶಿಯಾಲಯ ಅಂದ್ರೆ ಈ ಒಂದು ಅಂಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಾರ್ಯದರ್ಶಿಗಳು ಆ ಸಂಘದ ನಿತ್ಯದ ಆಡಳಿತ ಕಾರ್ಯಗಳನ್ನು ನಿರ್ವಹಿಸುವಂಥವ್ರು. ಈ ಒಂದು ಕಾರ್ಯದರ್ಶಿಯಾಲಯದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರಪ್ಪ ಅಂದ್ರೆ ಮುಖ್ಯಸ್ಥರಾಗಿರ್ತಾರೆ. ಪ್ರಧಾನ ಕಾರ್ಯದರ್ಶಿಗಳು ಒಂದು ಕಾರ್ಯದರ್ಶಿಯಾಲಯದ ಮುಖ್ಯಸ್ಥರಾಗಿರ್ತಿದ್ದರು. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯ, ಜಾಗತಿಕ ನ್ಯಾಯದಾನ ಸಂಸ್ಥೆ, ರಾಷ್ಟ್ರೀಯ ವಿವಾದಗಳಿಗೆ ಕಾನೂನುಬದ್ಧ ತೀರ್ಪು ನೀಡುವಂಥದ್ದು. ಒಂದು ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಮನುಷ್ಯರ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಅಂದರೆ ಈಗ ನಮ್ಮ ಭಾಗದಲ್ಲಿರ್ತಕ್ಕಂಥ ನಾವು ಹೈಕೋರ್ಟ್ ಆಗಿರ್ಬೋದು, ಇಲ್ಲಿರ್ತಮ್ಮ ಸ್ಥಳೀಯ ಕೋರ್ಟುಗಳು ಮಾನವನ ಅನೇಕ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಕಾರ್ಯನಿರ್ವಹಿಸ್ತವೆ. ಆದರೆ ಈ ಅಂತಾರಾಷ್ಟ್ರೀಯ ನ್ಯಾಯಾಲಯಗಳು ಜಾಗತಿಕವಾಗಿರ್ತಕ್ಕಂಥ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆಗಿರ್ತಕ್ಕಂಥ ವಿವಾದಾತ್ಮಕಗಳಿಗೆ ಕಾನೂನುಬದ್ಧ ತೀರ್ಪು ನೀಡುವಂಥ ಕಾರ್ಯವನ್ನು ಈ ಅಂತಾರಾಷ್ಟ್ರೀಯ ನ್ಯಾಯಾಲಯಗಳು ಮಾಡ್ತಿದ್ದವು ಸ್ನೇಹಿತರೆ. ಇನ್ನು ಆಯೋಗಗಳು ಶ್ರಮ, ಆರೋಗ್ಯ, ಡ್ರಗ್ ನಿಯಂತ್ರಣ, ಶರಣಾರ್ಥಿಗಳ ನೆರವು, ದಾಸ್ಯ ನಿರ್ಮೂಲನೆ ಮುಂತಾದ ವಿಷಯಗಳಲ್ಲಿ ಕಾರ್ಯನಿರ್ವಹಿಸುವಂಥದ್ದು.
ನಮ್ಮ ಆರೋಗ್ಯ ಮತ್ತು ದೇಶದಲ್ಲಿ ಆಗ್ತಕ್ಕಂಥ ಅನೇಕ ರೀತಿಯ ದುಶ್ಚಟಗಳನ್ನು ನಿಯಂತ್ರಣ ಮಾಡುವುದಕ್ಕಾಗಿರ್ಬೋದು, ಡ್ರಗ್ಸ್ ಅಂತ ಆಗಿರ್ಬೋದು, ಮತ್ತು ಅನೇಕ ರೀತಿಯ ಮಧುಮೇಹ ಪಾನೀಯಗಳನ್ನಾಗಿರ್ಬೋದು, ಈ ರೀತಿಯ ಅಂಥವುಗಳನ್ನು ನಿರ್ಮೂಲನೆ ಮಾಡುವಂಥ ಉದ್ದೇಶದಿಂದ ಈ ಆಯೋಗಗಳು ಕಾರ್ಯನಿರ್ವಹಿಸ್ತಿದ್ದವು. ಇನ್ನು ಸದಸ್ಯತೆ, ಪ್ರಾರಂಭಿಕ ಸದಸ್ಯಗಳು 42 ರಾಷ್ಟ್ರಗಳಾಗಿದ್ದವು. ಇನ್ನು ಗರಿಷ್ಠ ಸದಸ್ಯತೆ ಎಷ್ಟಾಗಿತ್ತಪ್ಪ ಅಂದ್ರೆ 58 ಆಗಿತ್ತು. ಎಷ್ಟು? ಇದು 1934ರ ವೇಳೆಗೆ. ಆದರೆ ಈ ಒಂದು ಸಂಸ್ಥೆ ಅಡಿಯಲ್ಲಿ ಅಮೇರಿಕ ಸೇರ್ಪಡೆ ಆಗಿರಲಿಲ್ಲ. ಇನ್ನು ಜರ್ಮನಿ, ಸೋವಿಯತ್ ಯೂನಿಯನ್ ತಡವಾಗಿ ಸೇರ್ಪಡೆಗೊಂಡರೂ ಕೂಡ ನಂತರ ಈ ಒಂದು ಸಂಸ್ಥೆಯ ಅಧೀನದಲ್ಲಿ ಇರಲಿಕ್ಕೆ ಬಯಸದೆ ಅವು ಮತ್ತೆ ಹೊರನಡೀತವೆ. ಇನ್ನು ಮಹತ್ವಪೂರ್ಣ ಪಾತ್ರಗಳು, ಗ್ರೀಸ್ ಮತ್ತು ಬಲ್ಗೇರಿಯಾ ನಡುವಿನ ವಿವಾದ ಬಗೆಹರಿಕೆ 1925ರಲ್ಲಿ ಆಗ್ತದೆ. ಇನ್ನು ಆಲ್ಯಾಂಡ್ ದ್ವೀಪ ವಿವಾದ, ಸ್ವೀಡನ್ ಮತ್ತು ಫಿನ್ಲ್ಯಾಂಡ್ ಶಾಂತಿಪೂರ್ಣ ಪರಿಹಾರ, ಇವುಗಳ ನಡುವೆ ಕದನಗಳು ಏರ್ಪಟ್ಟಾಗ ಒಂದು ಸಂಸ್ಥೆಯು ಶಾಂತಿಪೂರ್ಣ ಪರಿಹಾರವನ್ನು ನೀಡಲಿಕ್ಕೆ ಪ್ರಮುಖ ಪಾತ್ರ ವಹಿಸ್ತದೆ. ಮಾನವ ಸಾಗಣೆ ಮತ್ತು ಮಾದಕ ವಸ್ತುಗಳ ನಿಯಂತ್ರಣ ಮಾಡುವುದಾಗಿರ್ಬೋದು, ಅಂತಾರಾಷ್ಟ್ರೀಯ ಶ್ರಮ ಮಾನದಂಡಗಳ ಅನ್ನು ಕೂಡ ರೂಪಿಸುವುದಾಗಿರ್ಬೋದು. ಇನ್ನು ರಚನೆಯ ಮಹತ್ವ, ವಿಶ್ವದ ಮೊದಲ ಶಾಶ್ವತ ಶಾಂತಿ ಸಂಸ್ಥೆ ಎಂದು ಹೇಳಬಹುದು ಸ್ನೇಹಿತರೆ. ಅಂತಾರಾಷ್ಟ್ರೀಯ ಕಾನೂನು ವ್ಯವಸ್ಥೆಗೆ ಪ್ರಾರಂಭಿಕ ಆಧಾರವನ್ನು ನೀಡುತ್ತದೆ. ಜಾಗತಿಕ ಸಹಕಾರದ ಸ್ಥಾಪನೆಗೆ ಪಥಪ್ರದರ್ಶಕವಾಗಿರುವಂಥದ್ದು. ಈ ಒಂದು ರಚನೆ ಮಾಡುವುದರಿಂದ, ಈ ಸಂಸ್ಥೆಯನ್ನು ರಚನೆ ಮಾಡುವುದರಿಂದ ಜಾಗತಿಕವಾಗಿ ಶಾಂತಿಯನ್ನು ಸ್ಥಾಪಿಸಲಿಕ್ಕೆ ಕಾರಣವಾಗ್ತದೆ ಎಂದು ಹೇಳ್ಬೋದು. ಇನ್ನು ಈ ಒಂದು ಸ್ಥಾಪನೆ 10 ಜನವರಿ 1920ರಲ್ಲಿ ಆಗ್ತದೆ. ಇದರ ಸ್ಥಳ ಸ್ವಿಟ್ಜರ್ಲ್ಯಾಂಡಿನ ಜಿನೆವಾದಲ್ಲಿ ಆಗಿರುವಂಥದ್ದು. ಪ್ರೇರಕ ವ್ಯಕ್ತಿ ಯಾರಪ್ಪ ಅಂದರೆ ವುಡ್ರೋ ವಿಲ್ಸನ್ ಮತ್ತು ವ್ಯಕ್ತಿ. ಈತನ ಗುರಿಗಳು ಏನಾಗಿದ್ದಪ್ಪ ಅಂದರೆ ಶಾಂತಿ, ಸಹಕಾರ, ಯುದ್ಧ ತಡೆ, ಮಾನವ ಹಕ್ಕುಗಳ ರಕ್ಷಣೆ. ಪ್ರಮುಖ ಅಂಗಗಳು ಸಮಾವೇಶ ಸಭೆ, ಸಭಾಮಂಡಳಿ, ಕಾರ್ಯದರ್ಶಿಯಾಲಯ, ನ್ಯಾಯಾಲಯ. ಸದಸ್ಯತೆ ಗರಿಷ್ಠ 58 ದೇಶಗಳು ಒಂದು ಅಂಶ ಸಂಸ್ಥೆ ಅಡಿಯಲ್ಲಿ ಪ್ರಾರಂಭದಲ್ಲಿ ತೊಡಗಿರುವಂಥದ್ದು. ಇದು 1946 ಯುನೈಟೆಡ್ ನೇಷನ್ಸ್ ಸ್ಥಾಪನೆಯೊಂದಿಗೆ ಅಂತ್ಯವಾಗ್ತದೆ ಎಂದು ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇವತ್ತಿನ ತರಗತಿಯ ಪ್ರಶ್ನೆಗಳನ್ನು ನಾವು ನೋಡಿದೆವು ಸ್ನೇಹಿತರೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ SM classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾ ನಮಸ್ಕಾರಗಳು.